Fine fine fine. ನಾನು ನನ್ನ ಪಾಯಿಂಟ್ ಏನಂದ್ರೆ ಇಲ್ಲಿ ಸಂಗಮೇಶ್ ಅವರೇ, ನನ್ನ ಪಾಯಿಂಟ್ ಏನಂತ ಹೇಳಿದ್ರೆ, ಇದೇನು ಹೇಳಿದ್ ಎಲ್ಲಿವರೆಗೂ ಎಳ್ಕೊಂಡು ಹೋಗೋದು ಈ ಥರ, ಎಳ್ಕೊಂಡು ಹೋಗೋದು ಈ ಥರ, ಎಷ್ಟು ದಿನಗಳ ಕಾಲ ಈ ಥರ ಎಳ್ಕೊಂಡು ಹೋಗಬಹುದು? ಕಡ್ಡಿ ತುಂಡು ಮಾಡಲೇಬೇಕಲ್ಲ ಸರ್, ಒಂದು ಪಾಯಿಂಟಲ್ಲಿ ತುಂಡಾಗಲೇಬೇಕಲ್ಲ ಕಡ್ಡಿ. ಈ ಕಡ್ಡಿ ತುಂಡಾಗೋದೇ ಇಲ್ವಾ ಇದು?
ಆ ಕಡ್ಡಿ ತುಂಡಾಗಕ್ಕೂ ಒಂದ್ ಧೈರ್ಯ, ತುಂಡು ಮಾಡಕ್ಕೂ ಒಂದ್ ಧೈರ್ಯ ಬೇಕಲ್ಲ, ಆ ಧೈರ್ಯ ಯಾರ ಹತ್ರ ಇದೆ?
ಹಾಂ ಹ್ಞೂ
ಇಲ್ಲಿರೋ ನಮಗ್ ಮೂರ್ ಪಾರ್ಟಿ, ಈಗ ಒಂದ್ ಕಡೆ ಸಿದ್ದರಾಮಯ್ಯ, ಒಂದ್ ಕಡೆ ಡಿ ಕೆ ಶಿವಕುಮಾರ್, ಒಂದ್ ಕಡೆ ಹೈಕಮಾಂಡ್.
ಹ್ಞೂ ಹ್ಞೂ
ಖರ್ಗೆ ಅವರು ಇದರಲ್ಲಿ ಹೆಚ್ಚಿನ ರಿಸ್ಕ್ ತಗೊಳ್ಳುವ ಯಾವ ಸಾಧ್ಯತೆಯೂ ಇಲ್ಲ.
ಓಕೆ
ಅವರು ತುಂಬಾ ಚಾಣಾಕ್ಷ ರಾಜಕಾರಣಿ, ತುಂಬಾ ಸೂಕ್ಷ್ಮಗ್ರಾಹಿ ರಾಜಕಾರಣಿ.
ಹ್ಞೂ
ಅವರು ಇದು ನನ್ನ ಕರ್ನಾಟಕ, ನಾನು ಎ I C C ಅಧ್ಯಕ್ಷನಾಗಿ ಇದನ್ನ ಹೀಗ್ ಮಾಡಬಹುದು ಅಂತ ಹೇಳುವ ಸ್ಥಿತಿಯಲ್ಲಿ ಅವರು ಇಲ್ಲ.
ಹ್ಞೂ
ಹಾಗಾಗಿ ಈ ಕಡ್ಡಿ ತುಂಡು ಮಾಡುವ
ಈಗ ಡಿ ಡಿ ಸಂಗಮೇಶ್ ಅವರೇ, ಡಿ ಕೆ ಶಿವಕುಮಾರ್ ಅವರು ಡಿ ಕೆ ಶಿವಕುಮಾರ್ ಅವರು ಪ್ರಾರ್ಥನೆ ನಂಬ್ಕೊಂಡು ಹೋಗ್ತಿದ್ದಾರಾ, ಪ್ರಯತ್ನ ನಂಬ್ಕೊಂಡು ಹೋಗ್ತಿದ್ದಾರಾ ಈಗ ಮತ್ತೆ ಮತ್ತೆ ಅಂತ ಮರಳಿ ಯತ್ನವ ಮಾಡುವಂತ ಏನಾದರೂ ಬರ್ಕೊಂಡ್ಬಿಟ್ಟಿದ್ದಾರಾ ಗೋಡೆ ಮೇಲೆ ಅವರು ಅಂತ?
ಅಲ್ಲ, ಅವರು ಈ ವಿಷಯಗಳನ್ನ ನಮ್ಮ ಪತ್ರಕರ್ತ ಮಿತ್ರರು ಕೇಳಿದಾಗ ತುಂಬಾ ವೇದಾಂತಿ ತರ ಮಾತಾಡ್ತಾರೆ.
ಹ್ಮ್
ಆ ಎರಡ್ ಸಾವಿರದ ಇಪ್ಪತ್ತ್ ಮೂರು ಚುನಾವಣೆ ನಂತರ ಅವ್ರು ಹಾಗೆ ಮಾಡಿದ್ರು, ಎಲ್ಲವೂ ವಿಧಿಲಿಖಿತ, ಎಲ್ಲವೂ ಆ ದೇವರು ಆ ಭಗವಂತ ಹೇಳದಂತೆ ಆಗುತ್ತೆ, ನಾನು ಅದ್ರ ಮೇಲೆ ನಂಬಿಕೆ ಇಟ್ಟಿದ್ದೀನಿ.
ಹ್ಮ್ ಹ್ಮ್ ಹ್ಮ್
ಈಗ್ಲೂ ಕೂಡ ಕೆಲವು ಸಲ ಹಾಗೆ ಆಡ್ತಾರೆ, ಇನ್ ಕೆಲವು ಸಲ ಲೌಕಿಕವಾಗಿ ಬರ್ತಾರೆ, ಕೆಲವು ಸಲ ತುಂಬಾ ಅಲೌಕಿಕವಾಗಿ ಮಾತಾಡ್ತಾರೆ, ಮತ್ತೆ ಕೆಲವು ಸಲ ತುಂಬಾ ಲೌಕಿಕವಾಗಿ ಮಾತಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಸೊ ಒಟ್ಟಾರೆ ಈ ಸ್ಥಿತಿಯಿಂದಾಗಿ ನಾನ್ ಮತ್ತೆ ಆ ವಿಷಯ ಹೇಳ್ಬೇಕು ಬೇಡ ಗೊತ್ತಿಲ್ಲ, ನಿಮ್ಮ ಔಟ್ ಆಫ್ the subject ಆಗ್ಬೋದು.
ಹ್ಮ್
ಕರ್ನಾಟಕದ ಜನರ ಸ್ಥಿತಿ ಮಾತ್ರ ಅಯೋಮಯ ಆಗಿದೆ ಇವರ ಈ ಮೂರು ಪಕ್ಷಗಳ ಮಧ್ಯದಲ್ಲಿ. ಅಂದ್ರೆ ಮೂರು ಪಕ್ಷ ಅಂದ್ರೆ ಒಂದ್ ಕಡೆ ಸಿದ್ದರಾಮಯ್ಯ, ಒಂದ್ ಕಡೆ ಡಿ ಕೆ ಶಿವಕುಮಾರ್, ಒಂದ್ ಕಡೆ ಪಕ್ಷ ಕಾಂಗ್ರೆಸ್ ಪಕ್ಷದ ಹೈಕಮಾಂಡ್.
ಫೈನ್. ದಿನೇಶ್ ಅವರೇ, ಈ ಅಯೋಮಯ ಅಂದರೆ ಹೇಗಿದು? ಅಯೋಮಯ ಏನು, ಜನಗಳಿಗೆ ಕೆ ಎಮ್ ಎಫ್ ಇಂದ ಹಾಲು ಬರ್ತಿಲ್ವಾ, ಬಸ್ ಓಡಾಡ್ತಾ ಇಲ್ವಾ, ಏರೋ ಏರ್ಪೋರ್ಟ್ಗಳಲ್ಲಿ ಪ್ಲೇನ್ಗಳು ಸಿಗ್ತಿಲ್ವಾ, ತರಕಾರಿ ಸಪ್ಲೈ ಆಗ್ತಿಲ್ವಾ, ಔಷಧಿ ಸಿಗ್ತಿಲ್ವಾ, ಆಸ್ಪತ್ರೆ ಇಲ್ವಾ, ಸ್ಕೂಲ್ ಇಲ್ವಾ? ಒಂದು ಸರ್ಕಾರ ಕೊಡಬಹುದಾದಂಥ ವ್ಯವಸ್ಥೆಗಳಲ್ಲಿ ದಿನೇಶ್ ಅವರಿಗೆ ಏನು ತೊಂದರೆ ಆಗ್ಬಿಟ್ಟಿದೆ ನಿಮ್ಗೆ ಇವಾಗ ಅಂತ?
ಇಲ್ಲ ಸರ್. ಸರ್ ಎಲ್ ಈಗ
ಅಯೋಮಯ, ಅಲ್ಲೋಲ ಕಲ್ಲೋಲ, ಅಧೋಗತಿ ಸ್ಥಿತಿ, ಈ ಥರದ್ದು ಏನಿದು ಅಂತ?
ದೊಡ್ಡದಾಗೆ ಆಗಿದೆ.
ಓಕೆ, ಹೇಳಿ. ಹ್ಞೂ ಜನಕ್ಕೂ ಗೊತ್ತಾಗಲಿ ಹೇಳಿ ಅಂತ.
ಯಾಕಂದರೆ ಈ ಕಡೆ ಸಿದ್ದರಾಮಯ್ಯನವ್ರು ಏನಾಗ ಸಿದ್ದರಾಮಯ್ಯನವ್ರು ಏನಾಗಿದ್ದಾರೆ ಅಂದರೆ, ಇಲ್ಲಿರೋ ಮಂತ್ರಿಗಳು ಶಾಸಕರು ನೀವೇನಾದ್ರು ಮಾಡ್ಕೊಳ್ರಪ್ಪ ಅಂತ ಬಿಟ್ಬಿಟ್ಟವ್ರೆ, ನನ್ನನ್ನು ಮಾತ್ರ ಮುಖ್ಯಮಂತ್ರಿಯಾಗಿ ರೀ ಅಂತ.
ಹ್ಞೂ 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 ಹ್ಞೂ
ಅವರು ಎಫೆಕ್ಟಿವ್ ಆಗಿ ಪರ್ಫಾರ್ಮೆನ್ಸ್ ಇಲ್ಲ.
ಹ್ಞೂ
ಕಂಪ್ಲೀಟ್ ಎನಿ ಡಿಪಾರ್ಟ್ಮೆಂಟ್ ತಗೊಳ್ಳಿ, ಇವತ್ತು ಹೆಲ್ತ್ ಡಿಪಾರ್ಟ್ಮೆಂಟಲ್ಲಿ ಸುಮಾರು ಹದಿನಾರುವರೆ ಸಾವಿರ ಜನ ಸ್ಟಾಫ್ ಇಲ್ಲ.
ಹ್ಞೂ ಹ್ಞೂ
ಇವತ್ತು ಹೆಡ್ಲೈನ್ಸ್ ಏನಿದೆ ಪ್ರಜಾವಾಣಿಲಿ, ಆಸ್ಪತ್ರೆಗಳಲ್ಲಿ ಔಷಧಿ ಕೊರತೆ, ಬರೀ ನೂರ ಇಪ್ಪತ್ತು ನೂರ ಎಂಬತ್ತು ವೆರೈಟಿ ಇದೆ ಅಂತೆ, ಎಂಟುನೂರು ವೆರೈಟಿ ಆಫ್ ಮೆಡಿಸನ್ಸು.
ಓಕೆ ಹ್ಞೂ ಹ್ಞೂ ಹ್ಞೂ
ಪ್ಯಾರಾಸಿಟಮಾಲು ಇಲ್ಲ.
ಅವು ಮೆಡಿಸನ್ಸ್ ಇಲ್ಲ ಇವತ್ತು ನೋಡಿ, ಡ್ರಿಪ್ಸ್ ಇಲ್ಲ, ಆ್ಯಂಟಿಬಯೋಟಿಕ್ಸ್ ಇಲ್ಲ.
ಹ್ಞೂ
ಜನರುಗಳು even B P L card holders ಕೂಡ ಹೊರಗಡೆ ಹೋಗಿ ಮೆಡಿಸಿನ್ ಪರ್ಚೇಸ್ ಮಾಡೋ ಪರಿಸ್ಥಿತಿಗೆ ಬಂದಿದೆ.
ಹ್ಞೂ
ಎಮರ್ಜೆನ್ಸಿ ಮೆಡಿಸಿನ್ಸ್ ಇಲ್ವಂತೆ, ಪ್ಲಾಸ್ಟರು ಬ್ಯಾಂಡೇಜ್ ಇಲ್ವಂತೆ ಆಸ್ಪತ್ರೆಗಳಲ್ಲಿ.
ಓಕೆ
ಹಂಗಾದ್ರೆ ಯಾರೋ ಒಂದು ಆರ್ ಟಿ ಐ ಆಯಿತು, ಒಂದು ಎಮರ್ಜೆನ್ಸಿ ಆಯಿತು, ಕ್ಯಾಶುಯಾಲಿಟಿಲಿ ಏನು ಮಾಡ್ತಾರೆ ಇವರು?
ಹ್ಞೂ
ಅಷ್ಟು ಹೀನಾಯ ಪರಿಸ್ಥಿತಿಗೆ ರಾಜ್ಯ ಹೋಗಿದೆ.
ಓಕೆ ಹ್ಞೂ
ಒಂದು ಹೆಲ್ತ್ ಡಿಪಾರ್ಟ್ಮೆಂಟ್ ತಗೊಂಡ್ರೆ, ಇನ್ನು ಕೆ ಡಿ ಬಿ ಇಂಥ ಡಿಪಾರ್ಟ್ಮೆಂಟ್ ತಗೊಬಿಟ್ರೆ ಇವತ್ತು ಎಮ್ ಎಸ್ ಎಮ್ ಇಗಳು ಅದು ಉದ್ಯೋಗ ಕ್ರಿಯೇಟ್ ಮಾಡೋವಂಥವು, ಅಲ್ಲಿ ಎಷ್ಟು ವರ್ಷ ಆಗಿದೆ ಅಂದ್ರೆ ಅದೇ ಡಿಪಾರ್ಟ್ಮೆಂಟ್ ಅಲ್ಲಿರೋ ಅಧಿಕಾರಿಗಳು ಅಪಾಯಿಂಟ್ ಆಗಿ ಸಂಬಳ ತಗೋತಾ ಇರೋರ್ನ ಮೂಲೆಯಲ್ಲಿ ಕೂರಿಸಿ ಬೇರೆ ಡಿಪಾರ್ಟ್ಮೆಂಟ್ ಇಂದ ಡೆಪ್ಯುಟೇಷನ್ ಮಾಡಿ ವಸೂಲಾತಿ ಮಾಡೋ ಸೆಂಟರ್ಗಳು ಮಾಡ್ಕೊಂಡವ್ರೆ ಇವತ್ತು ಕೆ ಡಿ ಬಿಲಿ.
ಹ್ಞೂ ಕರೆಕ್ಟ್ ಕರೆಕ್ಟ್ ಜಾಗ
ಅಲ್ಲಿ ಒಂದು ಫೈಲ್ ಸೈನ್ ಹಾಕಕ್ಕೆ ಎರಡು ತಿಂಗಳಾದ್ರೂ ಒಂದು ಅಗ್ರಿಮೆಂಟ್ ಸೈನ್ ಹಾಕಲ್ಲ. ಏನ್ ಸೈನ್ ಹಾಕಕ್ಕೆ ಏನ್ ಕೈ ಸಾವ್ದೋಯ್ತವ? ಅಷ್ಟು ಲೆವೆಲ್ಗೆ ಇದಾಗಿದೆ. ಇದೇ ಯಾರು ಎಂ ಬಿ ಪಾಟೀಲು ಯಾರೋ ತಮನ್ನಾ ಭಾಟಿನ್ ಕರ್ಕೊ ಬರ್ತಾರೆ ಮೈಸೂರು ಸ್ಯಾಂಡಲ್ ಸೋಪ್ ಮಾರಕ್ಕೆ. ಇವತ್ತು ಕೆ ಡಿ ಬಿಗೆ ನಾವು ಯಾವ್ದಾದ್ರು ಒಬ್ಬ ಮಾಡ್ಲುಗಳು ಕರ್ಕೊಬಂದು ಇಡ್ಲಿ, ನಾವು ಒಳ್ಳೆ ಆಡಳಿತ ಕೊಡ್ತೀವಿ, ಬಂದವ್ರಿಗೆಲ್ಲ ಸೈಟ್ ಕೊಡ್ತೀವಿ, ಇಂಡಸ್ಟ್ರಿ ಮಾಡ್ತೀವಿ ಅಂತ ಅದನ್ನ ಮಾಡಲ್ಲ. ಅಂದ್ರೆ ಈ ಭ್ರಷ್ಟಾಚಾರಕ್ಕೂ ನಾನು ಹೇಳೋದು ಯಾರನ್ನಾರು ಫಿಲಮ್ ಆಕ್ಟರ್ಸ್ಗಳನ್ನ ಅವ್ರನ್ನ ತಂದು, ಇಲ್ಲ Rahul Gandhi ನೇ ತಂದು ನಿಲ್ಸಿ, ಇಲ್ಲ ಪ್ರಿಯಾಂಕಾ ಗಾಂಧಿನೇ ತಂದು ನಿಲ್ಸಿ, ನಮಗ್ ಭ್ರಷ್ಟಾಚಾರಕ್ಕೆ ದುಡ್ಡು ಬೇಕು, ಡಬ್ಬ ಇಟ್ಕೊಂಡು ನಿಂತ್ಕೊಳ್ಳಿ, ಇಲ್ಲ ರೇಟ್ ಫಿಕ್ಸ್ ಮಾಡ್ಬಿಡ್ಲಿ. ಅಷ್ಟು ವರ್ಸ್ಟ್ ಗವರ್ನೆನ್ಸ್ ಇವತ್ತು ಸಿದ್ದರಾಮಯ್ಯನವರ ಗೌರ್ಮೆಂಟ್ ಅಲ್ಲಿ ಇದೆ. ಮತ್ತೆ ಇವ್ರೇನು ಈಗ ಆಲ್ರೆಡಿ ಬಜೆಟ್ ಬರಕ್ ಬಂತು ನೆಕ್ಸ್ಟ್ ಮಂತ್. ಲಾಸ್ಟ್ ಬಜೆಟ್ ಅಲ್ಲಿ ಏನ್ ಅನೌನ್ಸ್ ಮಾಡಿದ್ರು ಅದು ಎಷ್ಟು ಕಾರ್ಯರೂಪಕ್ಕೆ ತಂದಿದೀವಿ, ಎಲ್ಲ ಸತ್ತೋಗಿದಾವೆ ಎಲ್ಲ ಡಿಪಾರ್ಟ್ಮೆಂಟ್. ಇಷ್ಟು ಓಪ್ಲೆಸ್ ಗವರ್ನೆನ್ಸ್ ನ ನಾವ್ ಯಾವತ್ತೂ ನೋಡಿಲ್ಲ ಅಂತ ನಾನು ಹೇಳ್ತಾ ಇದ್ದೀನಿ.